ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಏನೆಂದರೆ, 20 ಲೀಟ್ರ್ ವಾಟರ್ ಕ್ಯಾನಲ್ಲಿ ನಾನು
ಮಣ್ಣು, ಗೊಬ್ಬರ, ಕೊಕೊಪಿಟ್ಟು ಎಲ್ಲ ಮಿಶ್ರಣ ಮಾಡಿ, ಸ್ವಲ್ಪ ಮರಳು ಎಲ್ಲ ಮಿಶ್ರಣ ಮಾಡಿ ಹಾಕಿರೋದು.
ಮಣ್ಣು ಮಿಶ್ರಣ ಮಾಡಿ ಹಾಕಿರೋದು. ಇದು ಕಡ್ಡಿ ಹಾಕಿದ್ದು, ಈ ದಾಸವಾಳ ಚಿಕ್ಕ ಕಡ್ಡಿ, ಸಣ್ಣ ಕಡ್ಡಿ ಹಾಕಿದ್ದು. ನೋಡಿ, ಇಷ್ಟು ಎತ್ತರನಾಗಿ ಬೆಳ್ಕೊಂಡಿದೆ, ಕವಲು ಕವಲು ಹೊಡ್ಕೊಂಡಿದೆ. ಇವತ್ತು 4 ದಾಸವಾಳ ಹೂವು ಅರಳಿತ್ತು. ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದೆ. ಇನ್ನು ಬೇರೆ ಗಿಡದಲ್ಲೂ ಇದ್ದಾವೆ, ಆದರೆ ನಾನು ಇದೊಂದೇ ಇಟ್ಟಿದ್ದೀನಿ. ನೀವು ಸಹ ಇದೇ ಥರ ಟೆರೆಸ್ ಗಾರ್ಡನಲ್ಲಿ ಬೆಳೆಸಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಜಾಗ ಇದ್ದರೆ ಸಾಕು, ಪಾಟು ಅಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಹಾಕ್ಬಿಟ್ಟು ಮಣ್ಣು ಎಲ್ಲ ಮಿಶ್ರಣ ಮಾಡಿ, ಗೊಬ್ಬರ ಎಲ್ಲ ಮಿಶ್ರಣ ಮಾಡಿ ಹಾಕಿದ್ರೆ ಮನೆಗೆ ಈ ಥರ ದೇವ್ರಿಗೆ ಹೂವು ಆಗುತ್ತೆ. ಮುಡ್ಕೊಳ ಬೇಕಾದ್ರೂ ಹಾಕ್ಕೋಬೋದು, ತರಕಾರಿ, ಸೊಪ್ಪು ಈ ಥರನೆಲ್ಲ ಬೆಳ್ಕೊಬೋದು. ನೀವು ಸಹ ಇದೇ ಥರ ಬೆಳೆಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching.